ಏನಣ್ಣ ಗೊತ್ತಿಲ್ಲ, ಇವಾಗ ನೋಡಿದೆ ನಾನು, ನಂಗೆ ನಿಲ್ಸಿದ್ದು. ಇಲ್ಲೇ ಬಿದ್ದಿರ್ಬೇಕು ಆ ಕಡೆ. ಈ ಥರ ಫ್ರಂಟ್
ಅಯ್ಯೋ.
Three hundred.
They call me O G.
ಇದೇ ಗುರು ನಾನು ಓದ್ತಿದ್ದ ಸ್ಕೂಲು. ಇಂಡಿಪೆಂಡೆನ್ಸ್ ಡೇ ಸ್ಪೆಷಲಾಗಿ ಡ್ರಿಲ್ ಮಾಡಿಸ್ತಿದ್ದಾರೆ. ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಬಸ್ ಹೊರಗಡೆ ಬಂತ, ಏನೋ ಹೆದರ್ಕೊಂಡವನು. ಆಂಟಿ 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 ಜಾಗ ಸ್ವಲ್ಪ. ನನ್ನ ಮೈಕ್ ಟೆಸ್ಟಿಂಗ್ ಮತ್ತು ನಾನು ಮಾಡಿರೋ ಸೆಟಪ್ ವರ್ಕ್ ಆಗ್ತಿದೆಯಾ ಅಂತ ನೋಡೋಕ್ಕೆ ನಾನು ಇವಾಗ ಡೆಮೋ ವೀಡಿಯೋ ಮಾಡ್ತಾಯಿದ್ದೀನಿ. ಮೈಕು ಕ್ಲಾರಿಟಿ, ವೀಡಿಯೋ ಕ್ಲಾರಿಟಿ ಯಾವ ಥರ ಇದೆ ಅಂತ ನನಗೆ ಐಡಿಯಾ ಇಲ್ಲ, ಆದರೂ ಮಾಡ್ತಾಯಿದ್ದೀನಿ. ನೋಡೋಣ ಯಾವ ಥರ ಇದೆ, ಯಾವ ಥರ ಬರುತ್ತೆ ಔಟ್ಪುಟ್ಟು. ಆದರೆ ಈ ವಿಡಿಯೋನ ನಿಮಗೆ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಎಲ್ಲರೂ ಅಟೆನ್ಷನ್ ಸಿಕ್ ಅಣ್ಣ ಜಾಗ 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 ಕೊಡಿ ಸ್ವಲ್ಪ, ಹೋಗಲಿ ಬಿಡು ಅದು. ಅವ್ರು ಸ್ವಲ್ಪ ಅರ್ಜೆಂಟಲ್ಲಿ ಅವರೇ, ಹೋಗ್ಬಿಡ್ಲಿ. ಎಲ್ಲರೂ ನೋಡ್ತಾರೆ, ಏನು ಗುರು ಸ್ಪೆಂಡರ್ಲಿ ಈ ಥರ ಹೆಲ್ಮೆಟ್ ಹಾಕೊಂಡವನೆ ಅಂತ. ನಾನು ಹೊಸ್ದಾಗಿ ಟ್ರೈ ಮಾಡ್ತಾ ಇರೋದ್ರಿಂದ ಈ ವಿಡಿಯೋದಲ್ಲಿ ನನಗೆ ತುಂಬ ಅಂದರೆ ತುಂಬ ಭಯ ಇತ್ತು. ಅದರಿಂದ ನಾನು ಇವಾಗ ಕಂಟಿನ್ಯೂಸ್ ವಿಡಿಯೋ ಹಾಕ್ತಾ ಇರಲಿಲ್ಲ. ಯಾಕೆಂದರೆ ಎರಡು ದಿನದ ಮೂರು ದಿನಕ್ಕೆ ಒಂದು ವಿಡಿಯೋ ಹಾಕ್ತಾಯಿದ್ದೆ. ಇವಾಗ ನನ್ನ ಸೆಟಪ್ ರೆಡಿ ಆಗಿದೆ, ನೋಡೋಣ ಯಾವ ಥರ ಬರ್ತಾಯಿದೆ. ನನ್ನ ಮೇನ್ ಇಂಟೆನ್ಷನ್ನು ನಮ್ಮೂರಲ್ಲಿ ನಾನು ಇರೋದು ಇವಾಗ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನಲ್ಲೇ ಒಂದು ಪುಟ್ಟ ಹಳ್ಳೀಲಿ. ಅಂದರೆ ಡೈಲಿ ಕಮ್ಯುನಿಟಿ ಆ ಥರ ಒಂದು ಹಂಡ್ರೆಡ್ ಸಿ ಸಿಯಿಂದ two hundred C C N S ಇಟ್ಟಿದ್ದಾನೆ ಅಂದರೆ ಅವನೊಬ್ಬ ರಿಚ್ ಪರ್ಸನ್ ಆ ಥರ. ಅದೇ ರೀತಿ ಯಾವುದಾದ್ರೂ ಬೈಕ್ ತೊಗೋಬೇಕಾದ್ರೆ ಬೇರೆಗಳು ಬೇರೆ ಬೇರೆಯವರು ವೀಡಿಯೋಸ್ ನೋಡ್ತಾರೆ. ಅಂದರೆ ಕನ್ನಡದಲ್ಲೂ ತುಂಬ ವೀಡಿಯೋಸ್ ಬರುತ್ತೆ, ತುಂಬ ಜನ ಕಾಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ. ನಂಗೆ ನೋಡೋಕೆ ತುಂಬ ಖುಷಿ ಆಗುತ್ತೆ ಕನ್ನಡದಲ್ಲೂ ಈ ಥರ ವೀಡಿಯೋಸ್ ಬರ್ತಾ ಇದೆ ಅಂತ. ಅಂದರೆ ಅದೇ ಥರನೇ ಬೇರೆ ವೀಡಿಯೋ ನೋಡೋದಕ್ಕಿಂತ ನಮ್ಮಲ್ಲಿರೋ ಒಬ್ಬರನ್ನ ವೀಡಿಯೋ ನೋಡಬೇಕು, ನಮ್ಮನ್ನು ಸಪೋರ್ಟ್ ಮಾಡಬೇಕು, ನಮ್ಮನ್ನು ಬೆಂಬಲಿಸ್ಬೇಕಂತ ಹೇಳಿ ನನ್ನ ಮೋಟೋ ಇರೋದ್ರಿಂದ ಈ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ನನಗೆ ಬೈಕ್ ಮೇಲೆ ತುಂಬ ಇಂಟ್ರೆಸ್ಟ್ ಇದೆ. ಬೈಕ್ ಬಗ್ಗೆ ವೀಡಿಯೋಸ್ನ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮಲ್ಲಿ ಯಾರಾದರೂ ಇಂಟ್ರೆಸ್ಟ್ ಇರೋರು ನಿಮ್ಮ ಬೈಕ್ನೂ ಹೇಳಿ, ಬಂದು ವೀಡಿಯೋಸ್ ಮಾಡ್ತೀನಿ. ನನ್ನ ಪ್ರಕಾರ ನಾನು ಮಾಡಿರೋ ಸೆಟಪ್ ಅಂದರೆ ನಾನು ಸರ್ಚ್ ಮಾಡಿ ರಿಸರ್ಚ್ ಮಾಡಿ ಕ್ಯಾಮ್ರಾ ತರಿಸಿ ಅದಕ್ಕೆ ಅಡಾಪ್ಟ್ರು ಮತ್ತು ಮೌಂಟು ಎಲ್ಲ ಸೆಟ್ ಮಾಡಿರೋದು ಮತ್ತು ಮೈಕ್ ಎಲ್ಲ ಪರ್ಫೆಕ್ಟಾಗಿದೆ ಅಂದ್ಕೊಂಡಿದ್ದೀನಿ. ಬಟ್ ಗೊತ್ತಿಲ್ಲ ಯಾವ ಥರ. ಪೆಟ್ರೋಲ್ ಬಂಕು ಇಲ್ಲ, ಯಾರಿಗೂ ಹೆಲ್ಮೆಟ್ ಹಾಕೊಂಡು ಈ ಥರ ಹೋಗ್ತಾನೆ ಅಂತ ನೋಡ್ತಾರೆ. ಫಸ್ಟ್ ನೋಡೋದು ಬೈಕ್ನ, ಆಮೇಲೆ ನೋಡೋದು ಹೆಲ್ಮೆಟ್ನ. ಹೆಲ್ಮೆಟ್ ಮುಂದೆ ಕ್ಯಾಮ್ರಾ ಕಾಣಿಸಿದ್ರೆ ಅವರು ಅಂತ ಅವ್ರು ಅನ್ಕೊಳ್ಳಲ್ಲ, ಯಾರು ನಮ್ಮೂರವನೇ ಅಂತ ಯಾರು ಅನ್ಕೊಳ್ಳಲ್ಲ. ಯೂಟ್ಯೂಬ್ ಮಾಡಬೇಕಂತ ತುಂಬ ಜನ ಇದ್ದಾರೆ, ಅಂದರೆ ನಂಗೆ ಗೊತ್ತಿಲ್ಲ. ತುಂಬ ಕ್ರಿಯೇಟರ್ಸ್ ಇದ್ದಾರೆ ನಮ್ಮೂರಲ್ಲಿನೂ, ಆದರೆ ನನಗೆ ಗೊತ್ತಿಲ್ಲ. ಯಾರಾದರೂ ಇದ್ದರೆ ನನಗೆ ಲಿಂಕ್ ಕಳಿಸಿರ್ತೀನಿ, ನಂಗೆ ಅವ್ರನ್ನ ಕಳಿಸಿ, ನಾನು ಅವ್ರನ್ನ ನೋಡ್ತೀನಿ. ನನ್ನ ಕನ್ವೆ ಇಷ್ಟೇ ಗುರು, ಒಬ್ಬ ಯೂಟ್ಯೂಬರ್ನ ಇನ್ನೊಬ್ಬ ಯೂಟ್ಯೂಬರೇ ಬೆಳೆಸ್ಬೇಕು.
ಏನಿದು?
ಏನಿದೆ ಆಕ್ಸಿಡೆಂಟ್ ಈ ಥರ?
ಏನಾಗೈತೆ ಪಾಪ.
ಎಲ್ಲೇ ಬಿದ್ದಂಗ ಅಂತ ಅವ್ನು ಚಾಪಡೆ.
ಗಾ ಯಾವ ಊರ್ದದ ಗಾಡಿ? ಐವತ್ಮೂರು ಬೆಂಗಳೂರು ಅನಿಸ್ತತೆ.
ಐವತ್ಮೂರು ರೂಪಾಯಿ ಎಲ್ಲಿದೆ? ಬೆಂಗಳೂರು ಗಾಡಿ ಅವನು.
ಇಲ್ಲೇ ಇಲ್ಲೇ ನಿಲ್ಸೋಗ್ಯಾರೆ, ಜಾಸ್ತಿ ಏನಾದ್ರು ಪೆಟ್ಟಾಗಿರ್ಬೇಕು, ಅದಕ್ಕೆ ಇಲ್ಲೇ ನಿಲ್ಸೋಗ್ಯಾರೆ. ಇಲ್ಲಿ ಇಲ್ಲೆಲ್ಲೋ ಮಾರ್ಕೇ ಇಲ್ಲ ಎಲ್ಲಿ ಬಿದ್ದಿದ್ದಾನೆ ಅಂತ. ಇಲ್ಲೇ ಉಜ್ಜೈತೆ, ಇದು ಹೋಗೈತೆ. ಹಾಂ, ಬೆಂಗಳೂರು ಗಾಡಿ ನಿಮ್ಮದೇ ಅವರು? ಏನು ಮಾಡೋಕ್ಕಾಗಲ್ಲ, ಎಷ್ಟು ಆಸೆ ಪಟ್ಟು ತಗೊಂಡದ್ ನಾ ಗಾಡಿನ ಪಾಪ. ನೋಡ್ಬೇಕಾ, ಗಾಡಿ ಓಡಿಸ್ಬೇಕಾದ್ರೆ ಸ್ವಲ್ಪ ಲಕ್ಷ್ಯದಿಂದ ಓಡಿಸಿದ್ರೆ ಏನೂ ಆಗಲ್ಲ. ಈಗಿನ ಕಾಲದಲ್ಲಿ ಒಂದು ಬೈಕ್ನ ತಗೋಬೇಕನ್ನೋದು ಅಷ್ಟು ಸುಲಭದ ಮಾತೇ ಅಲ್ಲ. ಅದು ಎಷ್ಟೊಂದು ಜನ ಡ್ರೀಮ್ ಬೈಕ್ನ ತಗೊಂಡಿರ್ತಾರೆ, ಕನ್ಸಿಟ್ಕೊಂಡು ತಗೊಂಡಿರ್ತಾರೆ. ಈ ಥರ ಒಂದು ಇನ್ಸಿಡೆಂಟಿಂದ, ಅಂದರೆ ಒಂದು ರಾಂಗ್ ಮೂವ್ ಅಥವಾ ಡ್ರಿಂಕ್ ಆ್ಯಂಡ್ ಡ್ರೈವ್ ಆಗಿರ್ಬೋದು, ನಾ ಹೆಲ್ಮೆಟ್ ಹಾಕದೆ ರೈಡ್ ಮಾಡ್ತಿರ್ಬೋದು, ಇದೆಲ್ಲ ತುಂಬ ಅಂದರೆ ತುಂಬಾ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡುತ್ತೆ. ಇವಾಗ ಅದು ಆಕ್ಸಿಡೆಂಟ್ ನೋಡಿದ್ವಲ್ಲ, ಅದು ಏನೋ ಮೈನರ್ ಆಕ್ಸಿಡೆಂಟ್ ಆಗಿದ್ರೆ ಪರವಾಗಿಲ್ಲ. ನನ್ನ ಪ್ರಕಾರ ಅದು ಗಾಡಿ ಅಲ್ಲೇ ನಿಲ್ಲಿಸ್ಬಿಟ್ಟು ಹೋಗಿದ್ದಾರೆ ಅಂದರೆ ಏನೋ ಮೇಜರ್ ಆಕ್ಸಿಡೆಂಟ್ ಆಗಿರ್ಬೋದು. ಬರ್ತೀಯಾ?
ಬರ್ತೀಯಾ?
ಬಾತು. ಯೂಟ್ಯೂಬೆಲ್ಲ ನೋಡ್ತೀಯಾ? ನಾನ್ ಕನ್ನಡಿಗ ಅಂತ.
ನಾನ್ ನಾನ್ ಶುದ್ಧ ಕನ್ನಡಿಗ.
ಇಲ್ಲನಾ? ಸರಿ, ಬಾಯ್. ಕುರಿಗಳು ಸರ್, ಕುರಿಗಳು. ಆ ತಮ್ಮ ಕ್ಯಾಮ್ರಾನೇ ನೋಡ್ತಾನಂದ. ನನಗೆ ಗೊತ್ತಿರಲ್ಲ ಈ ಥರನೂ ಬ್ಲಾಗ್ ಮಾಡ್ತಾರೆ, ವೀಡಿಯೋಸ್ ಹಾಕ್ತಾರೆ. ಎಷ್ಟೊಂದು ಜನ ನೋಡಿ ಸುಮ್ಮನೆ ಆಗ್ತಾರೆ, ಯಾಕೆ ನಾವು ಇದು ಮಾಡಲ್ಲ ಅಂದರೆ ಎಲ್ಲರೂ ಮಿಡಲ್ ಕ್ಲಾಸ್ ಇರಲಿ ಫ್ಯಾಮಿಲಿಲಿ ಬಂದಿರೋದ್ರಿಂದ ಅದು ನಾವು ಯಾಕೆ ಟ್ರೈ ಮಾಡ್ಬೇಕು ಸುಮ್ಮನೆ ದುಡ್ಡು ಯಾರು ಇನ್ವೆಸ್ಟ್ ಮಾಡ್ತಾರೆ. ನಾವು ಇವಾಗ ಇನ್ವೆಸ್ಟ್ ಮಾಡಿ ಏನಾದ್ರು ತಗೋತಿದ್ದಾರೆ ಅಂದರೆ ನಾಲ್ಕು ಜನ ಇರ್ತಾರಲ್ಲ ಊರಲ್ಲಿ, ಇನ್ಯಾರು ಗುರು ಹುಚ್ಚ ಈ ಥರ ವೀಡಿಯೋಸ್ ಎಲ್ಲ ಮಾಡ್ತಿದ್ದಾನೆ. ಇವಾಗ ನಾನು ಈ ಥರ ಕ್ಯಾ ಸ್ಪೆಂಡ್ರಲ್ಲಿ ಹೆಲ್ಮೆಟ್ ಹಾಕ್ಕೊಂಡು ಈ ಥರ ಕ್ಯಾಮ್ರಾ ಹಾಕಿ ವೀಡಿಯೋ ಮಾಡ್ತಾಯಿದ್ದೀನಿ. ಇದನ್ನ ನಾ ನೋಡೋರು ಏನು ಅನ್ಕೊಂಡಿರ್ತಾರೆ, ಯಾರು ಗುರು ಇವನು ಈ ಥರ ಹೋಗ್ತಾನೆ ಹುಚ್ಚನ್ ಥರ ಸ್ಪೆಂಡ್ರಲ್ಲಿ ಹೆಲ್ಮೆಟ್ ಹಾಕೊಂಡು ಹೋಗ್ತಿದ್ದಾನೆ, ಬುದ್ಧಿನೇ ಇಲ್ಲ ಅಂತ ನಮ್ಮ ಕಾಮನ್ ಹಳ್ಳಿ ಲ್ಯಾಂಗ್ವೇಜಲ್ಲಿ ಈ ಥರ ಅನ್ಕೋತಿರ್ತಾರೆ ಮನಸ್ಸಲ್ಲಿ. ಬಟ್ ಬಾಯ್ಬಿಟ್ಟು ಯಾರೂ ಹೇಳಲ್ಲ, ಬಟ್ ಡೆಫಿನೆಟ್ಲಿ ಮನಸ್ಸಲ್ಲಿ ಅಂದ್ಕೊಂಡಿರ್ತಾರೆ. ಒಂದಲ್ಲ ಒಂದು ದಿನ ಗೊತ್ತಾಗುತ್ತೆ, ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗ್ತಾಯಿದೆ, ಯೂಟ್ಯೂಬ್ ಕೂಡ ಕಮ್ಯುನಿಟಿ ಚೆನ್ನಾಗಿದೆ, ಕಷ್ಟಪಟ್ಟು ವೀಡಿಯೋ ಮಾಡೋರಿಗೆ ಕನ್ನಡಿಗರು ಸಪೋರ್ಟ್ ಮಾಡೇ ಮಾಡ್ತಾರೆ ಅಂತ ಉದ್ದೇಶದಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ವೀಡಿಯೋ ನೋಡ್ತಾ ಇರೋರು ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನೋಟಿಫಿಕೇಷನ್ ಕೂಡ ಆನ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಮಾಡೋ ವೀಡಿಯೋ ಪ್ರತಿಯೊಂದನ್ನು ನೀವು ಬೇಗನೆ ನೋಡ್ಬೋದು ಎಲ್ಲರಿಗಿಂತ. I think ಮೈಕೆಲ್ಲ ಓಕೆ ಇದೆ ಅನ್ಕೋತೀನಿ. ಇದೇ ಜಾಗದಲ್ಲಿ ಗುರು ನಾನು ಎಮ್ ಟಿನ ತಂದು ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಹಾಕಲಿಲ್ಲ,
ಆಗಲ್ಲ, ಆಗಲ್ಲ, ನಿನ್ ಕೈಲಾಗಲ್ಲ.
ಯಾಕಂದರೆ ನಮ್ಮ ಮನೆ ಮುಂದೆ ಎಲ್ಲ ಕೆಸರು.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಗಾಡಿ ಹೊರಗೆ ತೆಗಿಯೋಕ್ಕೆ ಆಗಲ್ಲ. ಈ ವಿಡಿಯೋದಲ್ಲೂ ತುಂಬ ಮಾತಾಡಿದ್ದೀನಿ. ಇದೇ ಗುರು ನನ್ನ ಮೊದಲ ಮೋಟೋ ಬ್ಲಾಗ್. ಅಂದರೆ ಇದನ್ನ ನಾನು ಕನ್ಸಿಡರ್ ಮಾಡಲ್ಲ ಇದು ನನ್ನ ಮೋಟೋ ಬ್ಲಾಗ್ ಅಂತ. ಅಂದರೆ ಇದು ಯಾವ ಥರ ಬಂದಿದೆ ಅನ್ನ ನಾನು ಚೆಕ್ ಮಾಡ್ತಿರೋದು, ನನ್ನ ಸೆಟಪ್ ಯಾವ ಥರ ಇದೆ, ಕ್ಯಾಮ್ರಾ ಯಾವ ಥರ ವರ್ಕ್ ಮಾಡುತ್ತೆ, ಆಮೇಲೆ ಮೈಕ್ ಯಾವ ಥರ ವರ್ಕ್ ಮಾಡುತ್ತೆ. ನಾನು ತುಂಬ ಹುಡುಕ್ದೆ ಕನ್ನಡದಲ್ಲಿ ಈ ಕ್ಯಾಮ್ರಾ ಬಗ್ಗೆ, ಕ್ವಾಲಿಟಿ ಬಗ್ಗೆ ಯಾವ ಥರ ವಿಡಿಯೋನ ಸೆಟ್ ಮಾಡ್ಕೋಬೇಕು ಅಂತ. ಕನ್ನಡದಲ್ಲಿ ಒಂದು ವಿಡಿಯೋನೂ ನಂಗೆ ಸಿಗಲಿಲ್ಲ. ಯಾಕಂದರೆ ಕನ್ನಡದಲ್ಲಿ ಈ ಕ್ಯಾಮ್ರಾ ತರಿಸಿರೋ ತುಂಬ ಎಲ್ಲರೂ ಗೋಪುರ ಹೋಗ್ಬಿಡ್ತಾರೆ ಬೇಗ. ನಾನು ಗೋಪುರ ತಗೊಂಡು ನಲ್ವತ್ತೈದು ಸಾವಿರ ಇನ್ವೆಸ್ಟ್ ಮಾಡಿ ತಗೋತಾರೆ. ಆದರೆ ನಮ್ಮಂಥ ಮಿಡಲ್ ಕ್ಲಾಸ್ ಜನ ಏನು ಮಾಡ್ತಾರೆ ಅಂದರೆ ಈ ಥರ ಕ್ಯಾಮ್ರಾನ ಹುಡುಕ್ತಾರೆ, ಕಡಿಮೆ ರೇಟಿಗೆ ಹುಡುಕ್ಬೇಕು, ಕ್ವಾಲಿಟಿ. ಆ್ಯಂಡ್ ಇದರಲ್ಲಿ ಆ್ಯಕ್ಚುಲಿ ನಾನು ಇವಾಗ four K twenty five F P S ಅಲ್ಲಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಯಾವ ಥರ ಬರ್ತಾಯಿದೆ ನಂಗೆ ಐಡಿಯಾ ಇಲ್ಲ. ದಯವಿಟ್ಟು ನನಗೆ ಇವಾಗ ಕ್ಯಾಮ್ರಾನೇ ಕಾಣ್ತಿಲ್ಲ ಆ್ಯಕ್ಚುಲಿ. ಖುಷಿ ವಿಚಾರ ಏನಪ್ಪ ಅಂದರೆ ನನ್ನ ಚಾನಲ್ಗೆ ಇವತ್ತು ಪ್ರಕಾರ ನೂರ ಅರವತ್ತೊಂದು ಜನ ಸಬ್ಸ್ಕ್ರೈಬರ್ ಇದ್ದಾರೆ. ಅಷ್ಟೇ ಗುರು, ಕಷ್ಟಪಟ್ಟು ಗಾಡಿ ತಗೊಂಡ್ರೆ ಸೇಫಾಗಿ ನೋಡ್ಕೊಳ್ಳಿ, ನೋಡಿಕೊಂಡು ಗಾಡಿ ಓಡಿಸಿ. ನೋಡಿ ಆಗಿಲ್ಲ ಅಂದರೆ ಈ ಥರ ಆಗುತ್ತೆ ಪರಿಸ್ಥಿತಿ. ನನಗಂತೂ ತುಂಬ ಅಂದರೆ ತುಂಬ ಬೇಜಾರಾಯಿತು. ನನ್ನ ಪ್ರಕಾರ ಡ್ರಿಂಕ್ ಆ್ಯಂಡ್ ಡ್ರೈವ್ ಅದು. ದಯವಿಟ್ಟು ಗಾಡಿ ಓಡಿಸ್ಬೇಕಾದ್ರೆ ಹೆಲ್ಮೆಟ್ನ ಯೂಸ್ ಮಾಡಿ, ಡ್ರಿಂಕ್ಸ್ ಮಾಡಿ ಗಾಡಿ ಓಡಿಸ್ಬೇಡಿ. ಏನಾದರೂ ಡ್ರಿಂಕ್ಸ್ ಮಾಡಲೇಬೇಕು ಅಂತ ಅಂದರೆ ಗಾಡಿ ಮಾತ್ರ ಓಡಿಸ್ಲಿಕ್ಕೆ ಹೋಗಬೇಡಿ. ನೋಡೋಣ, ನಿಮ್ಮ ಸಪೋರ್ಟಿಂದ ನಾನು ಇನ್ನೂ ಚೆನ್ನಾಗಿ ವೀಡಿಯೋಸ್ಗಳು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದೇ ಥರ ಇನ್ನೊಂದು, ನಿಮ್ಮ ಹತ್ರ ಯಾವುದಾದ್ರೂ ಯೂನಿಕ್ ಆಗಿರೋ ಬೈಕ್ ಇದ್ದರೆ ಹೇಳಿ, ಅದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ. ಇವಾಗ ವೀಡಿಯೋ ರೆಕಾರ್ಡ್ ಆಗ್ತಾ ಇರೋದು D J Osmo Action three ಅಂತ ಒಂದು ಕ್ಯಾಮ್ರಾ. ಕ್ಯಾಮ್ರಾ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಆ ವೀಡಿಯೋಗೆ ಮಾತ್ರ ವ್ಯೂಸೇ ಬಂದಿಲ್ಲ. ನಾನು ಲಾಸ್ಟ್ ನೋಡಿದಾಗ ಐವತ್ತೊಂದು ವ್ಯೂಸ್ ಇತ್ತು. ಅದರಲ್ಲೊಂದು ಕಾಂಟೆಂಟ್ ಇದೆ, ದಯವಿಟ್ಟು ಅದನ್ನ ವಿಡಿಯೋ ನೋಡಿ. ಡಿಸ್ಕ್ರಿಪ್ಷನಲ್ಲಿ Instagram I D ಇದೆ. ನಾನಿವಾಗ ಕೆಲಸದ ಮಧ್ಯೆನೇ ವೀಡಿಯೋ ಹಾಕ್ತಾ ಇದ್ದೀನಿ. ನನಗೆ ಯಾಕಂದರೆ ಯೂಟ್ಯೂಬಲ್ಲಿ ಒಂದು ವರ್ಲ್ಡ್ ಬರಬೇಕು, ಒಂದು ಸ್ವಲ್ಪ ಸಬ್ಸ್ಕ್ರೈಬರ್ ಬರಬೇಕು, ನನ್ನ ವೀಡಿಯೋನೂ ಸ್ವಲ್ಪ ಜನ ನೋಡಬೇಕು. ಅಟ್ಲೀಸ್ಟ್ ಈ ವಿಡಿಯೋ ಅಥವಾ ಮುಂದಿನ ವೀಡಿಯೋ ಯಾವುದಾದ್ರೂ ಒನ್ ಕೆ ವ್ಯೂಸ್ ರೀಚ್ ಆಯಿತು ಅಂದರೆ ನಾನು ವಾರದಲ್ಲೇ ಒಂದು ನಾಲ್ಕರಿಂದ ಐದು ವೀಡಿಯೋ ಹಾಕೋಕೆ ಟ್ರೈ ಮಾಡ್ತೀನಿ. ಅಯ್ಯೋ ಮಕ್ಕಳ ಏನು ಮಾಡ್ತಿದ್ದಾರೆ? ಏನು ಮಾಡ್ತಿದ್ದೀರು? ಯಾಕೆ ಸ್ಕೂಲಲ್ಲಿ ಓಡ್ತಿಲ್ವಾ? ಯಾಕೆ ಸ್ಕೂಲಲ್ಲಿ ಆಡಿಸ್ತಿಲ್ವಾ? ಆಡಿಸ್ತಿಲ್ಲ. ಹ್ಮ್ ಯೂಟ್ಯೂಬ್ ನೋಡ್ತೀರಾ?
ನಮ್ಮ ನಾನ ಇಡ.
ಮಾಡ್ತಿದ್ದೀನಲ್ಲ, ಲಗಡ್ ಆಗ್ತೈತೆ.
ನಮ್ ತೋರ್ಸಂತೆ.
ಯೂಟ್ಯೂಬ್ ನೋಡ್ತೀರಾ?
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಇದಾಗಿತ್ತು ಗುರು ಇವತ್ತು ನನ್ನ ಮೈಕ್ ಮತ್ತೆ ಕ್ಯಾಮ್ರಾ ಸೆಟಪ್ನ ಚೆಕ್ ಮಾಡೋ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಾಲ್ಕು ಜನಕ್ಕೆ ಈ ವಿಡಿಯೋ ತಲುಪುತ್ತೆ, ರೀಚ್ ಆಗುತ್ತೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.